ಶಾಸಕ ಗಣೇಶ್ ಹುಕ್ಕೇರಿ ಅವರು ಚಿಕ್ಕೋಡಿ ಪಟ್ಟಣದ ಇಂದಿರಾನಗರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಇಂದು ಉದ್ಘಾಟನೆ ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿಯವರ ವಿಶೇಷ ಅನುದಾನ ಹತ್ತು ಕೋಟಿ ರೂಪಾಯಿಗಳನ್ನು ತಂದು ಚಿಕ್ಕೋಡಿ ನಗರದ ಪ್ರತಿಯೊಂದು ವಾರ್ಡ್ನಲ್ಲಿ ಡಾಂಬರೀಕರಣ ಕಾರ್ಯ ಕೈಗೊಳ್ಳಲಾಗುವುದು. ಇಂದಿರಾನಗರದಲ್ಲಿ ಮಹಿಳೆಯರಿಗೆ ಅನುಕೂಲವಾಗುವಂತಹ ದೃಷ್ಟಿಯಿಂದ ಆರ್ಒ ಪ್ಲಾಂಟ್ ಅಳವಡಿಸಲಾಗಿದೆ. ಈ ತರಹ ಪ್ರತಿಯೊಂದು ವಾರ್ಡ್ನಲ್ಲಿ ಎರಡು ಆರ್ಒ ಪ್ಲಾಂಟ್ಗಳು ಅಳವಡಿಸಲಾಗುವುದು ಎಂದು ಹೇಳಿದರು.
ಇದರಲ್ಲಿ ವಿಶೇಷವಾಗಿ ಇವತ್ತ ಶುದ್ಧ ಕುಡಿನೀರ ಘಟಕ ನಮ್ಮೆಲ್ಲ ಕೌನ್ಸಿಲರ್ ಸೇರಿ ಇವತ್ತ ಮೊದಲೇ ಇಲ್ಲಿ ಇಂದಿರಾನಗರದಾಗ ನಮ್ಮೆಲ್ಲ ಇವತ್ತ ಶಾಬೀರ್ ನಮ್ಮ ಕೌನ್ಸಿಲರ್ ಹೇಳಿದ್ರು. ಅಂದ್ರೆ ಇವತ್ತ ನಮ್ಮ ತಾಯಿಯಂದ್ರಿಗ ಕೆಳಗೆ ಹೋಗಿ ನೀರು ತರುವಂಥದ್ದು ಅಂದ್ರೆ ಆ ಪರಿಸ್ಥಿತಿ ಬರ್ತಿತ್ತು. ಇವತ್ತು ನಾವು ಅವ್ರು ಒಂದು ನಮ್ಗೆ ವಿನಂತಿ ಮಾಡಿದ ಮೇಲೆ ಇಲ್ಲಿ ಎರಡು ಶುದ್ಧ ನೀರು ಘಟಕ ನಾವು ಇವತ್ತು ಕೊಟ್ಟಿದ್ದೆವು. ನಾವು ಎಲ್ಲರಿಗೂ ಕೂಡಿ ಇವತ್ತು ಏನು ಚರ್ಚೆ ಮಾಡಿವಿ ಅಂದ್ರೆ ಒಂದೊಂದು ವಾರ್ಡ್ದಾಗ ಬರೋ ದಿನಮಾನದಾಗ ಒಂದು ಎರಡು ಮೂರು ತಿಂಗಳಲ್ಲಿ ವಿಶೇಷವಾಗಿ ಚಿಕ್ಕೋಡಿದಾಗ ಎಲ್ಲೆಲ್ಲಿ ಒಂದೊಂದು ವಾರ್ಡ್ ಐತಿ, ಎರಡ ಮೂರ ಇಂಥವು ಜಾಗ ಸ್ಥಳ ಅವಕಾಶ ನೋಡಿ ಇಂಥವು ಶುದ್ಧ ಕುಡಿ ನೀರು ಘಟಕ ಇಲ್ಲಿ ಕುಣಿಸುವಂಥದ್ದೊಂದು ವ್ಯವಸ್ಥೆ ಮಾಡ್ತೀವಿ. ವಿಶೇಷವಾಗಿ ಯಾವ ರೀತಿ ನಮ್ಮ ಗುರುವಾರಪೇಟ್ ಸನ್ಮಾನ್ಯ ಪ್ರಕಾಶನ್ನ ನಾವು ಎಲ್ಲರೂ ಒಂದು ಸಹಕಾರದಿಂದ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಕತ್ತೀವಿ, ಬರುವ ಒಂದು ಮೂರು ತಿಂಗಳಲ್ಲಿ ಚಿಕ್ಕೋಡಿಗೆ ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಇನ್ನೂ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟ ಎಲ್ಲ ಓಣಿದಾಗ ಡಾಂಬರೀಕರಣ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದರಲ್ಲಿ ವಿಶೇಷವಾಗಿ ಇವತ್ತ ಶುದ್ಧ ಕುಡಿನೀರ ಘಟಕ ನಮ್ಮ ಎಲ್ಲ ಕೌನ್ಸಿಲರ್ ಸೇರಿ ಇವತ್ತ ಮೊದಲೇ ಇಲ್ಲಿ ಇಂದಿರಾನಗರದಾಗ ನಮ್ಮೆಲ್ಲ ಇವತ್ತ ಶಾಬೀರ್ ನಮ್ಮ ಕೌನ್ಸಿಲರ್ ಹೇಳಿದ್ರು. ಅಂದ್ರೆ ಇವತ್ತ ನಮ್ಮ ತಾಯಿಯಂದ್ರಿಗ ಕೆಳಗೆ ಹೋಗಿ ನೀರು ತರುವಂಥದ್ದು ಅಂದ್ರೆ ಆ ಪರಿಸ್ಥಿತಿ ಬರ್ತಿತ್ತು. ಇವತ್ತು ನಾವು ಅವ್ರು ಒಂದು ನಮ್ಗೆ ವಿನಂತಿ ಮಾಡಿದ ಮೇಲೆ ಇಲ್ಲಿ ಎರಡು ಶುದ್ಧ ನೀರು ಘಟಕ ನಾವು ಇವತ್ತು ಕೊಟ್ಟಿದ್ದೆವು. ನಾವು ಎಲ್ಲರಿಗೂ ಕೂಡಿ ಇವತ್ತು ಏನು ಚರ್ಚೆ ಮಾಡಿವಿ ಅಂದ್ರೆ ಒಂದೊಂದು ವಾರ್ಡ್ದಾಗ ಬರೋ ದಿನಮಾನದಾಗ ಒಂದು ಎರಡು ಮೂರು ತಿಂಗಳಲ್ಲಿ ವಿಶೇಷವಾಗಿ ಚಿಕ್ಕೋಡಿದಾಗ ಎಲ್ಲೆಲ್ಲಿ ಒಂದೊಂದು ವಾರ್ಡ್ ಐತಿ, ಎರಡ ಮೂರ ಇಂಥವು ಜಾಗ ಸ್ಥಳ ಅವಕಾಶ ನೋಡಿ ಇಂಥವು ಶುದ್ಧ ಕುಡಿ ನೀರು ಘಟಕ ಇಲ್ಲಿ ಕುಣಿಸುವಂಥದ್ದೊಂದು ವ್ಯವಸ್ಥೆ ಮಾಡ್ತೀವಿ. ವಿಶೇಷವಾಗಿ ಯಾವ ರೀತಿ ನಮ್ಮ ಗುರುವಾರಪೇಟ್ ಸನ್ಮಾನ್ಯ ಪ್ರಕಾಶನ್ನ ನಾವು ಎಲ್ಲರೂ ಒಂದು ಸಹಕಾರದಿಂದ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಕತ್ತೀವಿ, ಬರುವ ಒಂದು ಮೂರು ತಿಂಗಳಲ್ಲಿ ಚಿಕ್ಕೋಡಿಗೆ ವಿಶೇಷ ಸನ್ಮಾನ್ಯ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅವ್ರ ಕಡೆಯಿಂದ ಇನ್ನೂ ಹತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಟ ಎಲ್ಲ ಓಣಿದಾಗ ಡಾಂಬರೀಕರಣ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಹೈಯೆಸ್ಟ್ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೆಲಸ ಮುಗ್ದಾಗಿದೆ ಅಂತ. ಮತ್ತೆ ಮತ್ತೊಂದು ಒಂದು ಟ್ಯಾಂಕ್ದೊಂದು ಕೆಲಸ ಐತಿ, ಈಗ ಅದು ಗಣೇಶನ ಸಾವ್ಕಾರ ಅದನ್ನು ಇಮಿಡಿಯೇಟ್ ಮಾಡಿಕೊಡ್ತೀನಿ ಅಂತ ಹೇಳಿ ಇಲ್ಲೇ ಒಂದು ಗುಡ್ ಮ್ಯಾಗ ಒಂದು ಟ್ಯಾಂಕಿ ಮಂಜೂರು ಮಾಡಿದ್ದಾರೆ. ಸ್ವಲ್ಪ ಗ್ಯಾಸದ ಪೈಪ್ಲೈನ್ ಕೆಲಸ ನಡೀತಿ, ಅನ್ನ ನೀರಿನ ತೊಂದರೆ ಆಗತೈತಿ. ಏಳು ದಿವ್ಸಕ್ಕೆ ಅವ್ರು ಪೈಪ್ ಹೊಡ್ಯಾತಾರ ಅಲ್ಲಿ, ಅದಕ್ಕೆ ಏಳು ದಿವ್ಸ ಎಂಟು ದಿವ್ಸ ನೀರು ಬರೋದು. ಈಗ ಇಲ್ಲಿ ಒಂದು ಪ ಟ್ಯಾಂಕ್ ಮಂಜೂರು ಮಾಡಿದರು. ಅದು ಕೆಲವು ಬಂದಾಗ ಈಗ ಸಾವ್ಕಾರ ಅದನ್ನು ಗಣೇಶನ ಸಾವ್ಕಾರ ಮಾಡಿಸ್ಕೊಡ್ತಾರೆ.
ಮುಂದೆ ಏನೇನು ಕುಂದುಕೊರತೆಗಳಿದ್ರೆ ಅದನ್ನು ಪೂರ್ಣ ಪೂರ್ಣ ಮಾಡ್ತಾರೆ.
ಹಾಂ, ಏನಿಲ್ಲ, ಎಲ್ಲ ಎಲ್ಲ ಮಾಡ್ಯಾರ ಸಾವ್ಕಾರ ಗಣೇಶನ, ಏನೂ ಕಡಿಮೆ ಮಾಡಿಲ್ಲ, ಎಲ್ಲ ಮಾಡಿಕೊಂಡ್ರು. ಅಂಗಾರಕ ಸಂಕಷ್ಟಿ ದಿವಸ ಚಲೋ ದಿವಸ. ಆಮೇಲೆ ಇವತ್ತೇನೈತಿ, ಇಲ್ಲಿ ಅವಶ್ಯಕತೆ ಐತಿ ಅತಿ ಹೆಚ್ಚು. ಅಂದ್ರೆ ಇದು ಗುಡ್ಡ ಪ್ರದೇಶ ಐತಿ ಇಲ್ಲಿ. ಅಂದ್ರೆ ನಮ್ಮ ಇಲ್ಲಿ ತಳಗೆ ಹೋಗಿ ನೀರು ತರಾಕ ಭಾಳ ತೊಂದರೆ ಇತ್ತು. ಆಮೇಲೆ ಇವತ್ತು ಎಲ್ಲರಿಗೂ ಇಲ್ಲಿ ಅತಿ ಅವಶ್ಯ.
ಇವತ್ತಿನ ದಿವಸ ಎರಡು ಫಿಲ್ಟರ್ ಇಲ್ಲಿ ಉದ್ಘಾಟನೆ ಆಗಿದ್ದವು. ವಿಶೇಷ ನಮ್ಮ ಗಣೇಶನ ಸಾಬಿರ್ ಜಮಾದಾರ್, ನಮ್ಮ ಸಾವುಕಾರ ಅವ್ರ ವಿಶೇಷ ಪ್ರಯತ್ನದಿಂದ ಇವತ್ತಿನ ದಿವಸ ಇರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತ ಭಾವನೆ ಇಟ್ಕೊಂಡು, ಯಾಕಂದ್ರೆ ಥೋಡೆ ಮಂದಿ ಫಿಲ್ಟರ್ ನೀರು ಚಿಕ್ಕೋಡಿ ಊರಾಗ ಕುಡಿತಿತ್ತು. ಈಗ ಪ್ರತಿಯೊಂದು ಮನುಷ್ಯಾಗ ಸಿಗಲಿ ಅನ್ನೋ ದೃಷ್ಟಿಲಿ ನಮ್ಮ ಎಮ್ ಎಲ್ ಎ ಆಗಲಿ, ನಮ್ಮ ಸಾವ್ಕಾರ ಆಗಲಿ, ಸಾಬೀರ್ ಆಗಲಿ, ಈ ವಿಚಾರ ಇಟ್ಕೊಂಡು ಸಾವ್ಕಾರ ಅದು ಭಾಳ ಬೆಸ್ಟ್ ಕೆಲಸ ಮಾಡಿದವರು. ಬರೀ ನೀರಿಂದ ಅಷ್ಟೇ ಅಲ್ಲ, ಇಲ್ಲಿ ಎಲ್ಲ ಸವಲತ್ತು ಲೈಟ್ದಾಗಲಿ, ರೋಡ್ದಾಗಲಿ ಹಾಗೂ ಅನೇಕ ಜನಪರ ಕಾರ್ಯಕ್ರಮ ಭಾಳಷ್ಟು ಇಲ್ಲಿ ಮಾಡಿದ್ದಾರೆ. ಅದೇ ಗಣೇಶನ ಮತ್ತೊಮ್ಮೆ ಹೇಳ್ರಿ, ಇಡೀ ಚಿಕ್ಕೋಡಿ ಊರಾಗ ಪ್ರತಿಯೊಂದು ವಾರ್ಡ್ದಾಗ ಎರಡೆರಡು ಫಿಲ್ಟರ್ ಆಗಬೇಕು. ಮತ್ತು ಸ್ವಚ್ಛ ನೀರು ಕೊಡುವಂಥ ನಾವು ಮುಂದಿನ ದಿನಮಾನದಾಗ ವಿಚಾರ ಇಟ್ಕೊಂಡು ಇಡೀ ಚಿಕ್ಕೋಡಿ ಊರಾಗ ನಾವು ಸ್ವಚ್ಛ ನೀರು ಕೊಡೋದು ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಈಗಾಗಲೇ ಗಣೇಶನ ಮಾತಾಡಿದರು. ಅವರು ಈಗ ಮಾತಾಡೋ ವೇಳೆದಾಗ ಹೇಳ್ತಾರೆ. ಎಲ್ಲರಿಗೂ ನಮಸ್ಕಾರ.